ಅರವಿಂದಯೋಃ ಅರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದಯೋಃ ಪಾದ್ಯಂ ಪಾದಂ ಸಮರ್ಪಯಾಮಿ. ಮುಖಾರವಿಂದಯೋಃ ಆಚಮನೀಯಂ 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 ಸಮರ್ಪಯಾಮಿ. ಸರ್ವೋಪಚಾರಾರ್ಥ ಪೂಜಾಂ ಸಮರ್ಪಯಾಮಿ. ವಿಷ್ಣೋರ್ಣಕಂ ಚೋದಯಾತ್. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್.
इदं देवाय परमात्मने सर्ववेद्यन्तरहितादिगम् पर्यादेव सर्वालङ्कृताः पृथ्वी एव स्वजातवेदो वग्नं निरेतिं मम तन्नो कश्यपय्य पापो जीवनं च दिशो दश दूर्वसे धूर्वधूर्वदं धूर्वदं योऽस्मान् दूर्वसे सिन्धोर्वयं वयं दर्वामस्वदेवनामसि आनन्दः धूमाग्रापयामि। इदं विष्णुचक्रमे त्रेधादित्रियपदं समूढपश्यभागं त्रे पञ्चमुखावीराञ्जनेयस्वामि देवताभ्यो नमो नमः। सुगन्धपूरितान् धूपमाग्रापयामि। धूपं दर्शयामि। प्रत्यक्षः धूपं दर्शयामि। सुगन्धपूरितान् धूपमाग्रापयामि। धूपं
ದರ್ಶಯಾಮಿ. ದೇವತಾ ದೇವತಾಭ್ಯೋ ನಮಃ. ಸರ್ವೋಪಚಾರಾರ್ಥ ಪೂಜಾನ್ ಸಮರ್ಪಯಾಮಿ. ದೇವತಾನುಗ್ರಹ ಮಹಾಪ್ರಸಾದ ಸಿದ್ಧಿರಸ್ತೆ. ಶ್ರೀದೇವತಾ
ಭಗವದಾಗ್ನೇಯ ಭಗವದ ಕೈಂಕರ್ಯ ರೂಪಂ ಪಂಚಮುಖ ವೀರಾಂಜನೇಯ ಸ್ವಾಮಿ ದೇವತಾ ಪ್ರೀತ್ಯರ್ಥೆ ಯಜಮಾನಸ್ಯ ಗೋತ್ರೋದ್ಭವಸ್ಯ ಆತ್ರೇಯಸ ಗೋತ್ರೋದ್ಭವಸ್ಯ ಶ್ರೀನಿವಾಸ ನಾಮಧೇಯಸ್ಯ ಸರಿತಾ ನಾಮ್ನೇಃ
ಆತ್ರೇಶ ಗೋತ್ರ. ಶ್ರೀನಿವಾಸ. ಪರಿಚಯ ಪರಿಚಯ ವೆನೆಲ ವಿಷ್ಣು ಪ್ರಸಾದ್ ಶಿವಪ್ರಸಾದ್ ಸಕುಟುಂಬ ಶಿವಗೋತ್ರ ಶಂಭಯ್ಯ ಮಮತಾ ಮನ್ವಿತ್ ಕುಮಾರ್ ಚಾರ್ವಿ ಭಾರ್ಗವರಾಮ್
ಪರಿಚಯಾನಾಮ್ನೇಃ ವಿನಲಾನಾಮ್ನೇಃ ವಿಷ್ಣುಪ್ರಸಾದ್ ನಾಮಧೇಯಸ್ಯ ಶಿವಪ್ರಸಾದ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಸಭಾನ್ ಶಿವಗೋತ್ರೋದ್ಭವಸ್ಯ ಶಂಭಯ್ಯ ನಾಮಧೇಯಸ್ಯ ಮಮತಾ ನಾಮ್ನೇಃ ಮನ್ವಿತ್ ಕುಮಾರ್ ನಾಮಧೇಯಸ್ಯ ಚಾರ್ವಿ ನಾಮ್ನೇಃ ಭಾರ್ಗವರಾಮ ನಾಮಧೇಯಸ್ಯ ಸಹ ಕುಟುಂಬಾನಾಂ ಸಬಾಂಧವರ್ಗಾನಾಂ ಕ್ಷೇಮಸರ್ವಜವೀರ್ಯಾಯುರಾರೋಗ್ಯ ಐಶ್ವರ್ಯಾವೃದ್ಧ್ಯರ್ಥಂ ಸಕಲ ಕಾರ್ಯ ದಿಗ್ವಿಜೇತಾ ಪ್ರಸಿದ್ಧಿರಸ್ತು ಯಾವತ್ ಜೀವಕಾಲ ಪರ್ಯಂತಂ ಪಂಚಮುಖ ವೀರಾಂಜನೇಯ ಸ್ವಾಮಿ ದೇವತ ಪರಿಪೂರ್ಣ ಕೃಪಾಶೀರ್ವಾದ ಫಲಸಿದ್ಧಿರಸ್ತು. ಯಜಮಾನಸ್ಯ ಗೋತ್ರೋದ್ಭವಸ್ಯ ಜಂಬೂ ಮಹರ್ಷಿ ಗೋತ್ರೋದ್ಭವಸ್ಯ ಕೃಷ್ಣಪ್ಪ ನಾಮಧೇಯಸ್ಯ ಸಹ ಕುಟುಂಬಾನಾಂ ಸಬಾಂಧವರ್ಗಾನಾಂ ಕ್ಷೇಮಸ್ಥೈರ್ಯ ಆಯುರಾರೋಗ್ಯ ಐಶ್ವರ್ಯಾವೃದ್ಧ್ಯರ್ಥಂ ಪಂಚಮುಖ ವೀರಾಂಜನೇಯ ಸ್ವಾಮಿ ದೇವತ ಪರಿಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಜಂಬುಮಹರ್ಷಿ. ವೆಂಕಟೇಶ್ ಅವ್ರ ಕುಟುಂಬ.
ಯಜಮಾನಸ್ಯ ಗೋತ್ರ ಜಂಬೂ ಮಹರ್ಷಿ ಗೋತ್ರೋದ್ಭವಸ್ಯ ವೆಂಕಟೇಶ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ವೆಂಕಟೇಶ್ ನಾಮಧೇಯಸ್ಯ ಸುಜಾತಾ ನಾಮ್ನೇಃ ಸಹ ಕುಟುಂಬಾನಾಂ ಸಬಾಂಧವರ್ಗಾನಾಂ ಕ್ಷೇಮಾಸ್ಥೈರ್ಯ ಆಯುರಾರೋಗ್ಯ ಐಶ್ವರ್ಯಾವೃದ್ಧ್ಯರ್ಥಂ ಪಂಚಮುಖ ವೀರಾಂಜನೇಯ ಸ್ವಾಮಿ ಯಜಮಾನಸ್ಯ ಗೋತ್ರೋದ್ಭವಸ್ಯ ವಿಶ್ವಾಮಿತ್ರ ಗೋತ್ರೋದ್ಭವಸ್ಯ ನಾಗರಾಜ ನಾಮಧೇಯಸ್ಯ ಕಲ್ಯಾಣಿ ನಾಮ್ನೇಃ ಸಹ ಕುಟುಂಬಾನಾಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ಮುಗ್ಲೆ ಗೋತ್ರೋದ್ಭವಸ್ಯ ಗಗರಾಯ ಗೋತ್ರೋದ್ಭವಸ್ಯ ಜಂಬಮಹರ್ಷ ಗೋತ್ರೋದ್ಭವಸ್ಯ ರತ್ನಪ್ಪ ಕುಟುಂಬಸ್ಯ ಸಬಾಂಧವರ್ಗಾನಾಂ ಗೋತ್ರೋದ್ಭವಸ್ಯ ವೆಂಕಟೇಶ್ ಬಾಬು ನಾಮಧೇಯಸ್ಯ ಲಕ್ಷ್ಮೀಕಾಂತ ನಾಮ್ನೇಃ ನಾಗರಾಜ ನಾಮಧೇಯಸ್ಯ ಸಹ ಕುಟುಂಬಾನಾಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ದೇವರಾಜ ನಾಮಧೇಯಸ್ಯ ನಾಮಧೇಯಸ್ಯ ಸಹ ಕುಟುಂಬಾನಾಂ ಯಜಮಾನಸ್ಯ ಗೋತ್ರೋದ್ಭವಸ್ಯ ವನ್ಯಕುಲ ಗೋತ್ರೋದ್ಭವಸ್ಯ ಯಜಮಾನಸ್ಯ ಗೋತ್ರೋದ್ಭವಸ್ಯ ಒಗಡಪಲ ಗೋತ್ರೋದ್ಭವಸ್ಯ ಮುನಿಯಪ್ಪ ನಾಮಧೇಯಸ್ಯ ಸಹ ಕುಟುಂಬ ಸಭಾದರ್ಗಸ್ಯ ವನ್ಯಕುಲ ಗೋತ್ರೋದ್ಭವಸ್ಯ ಮುತ್ತಪ್ಪ ನಾಮ್ನೇಃ ಸಹ ಫಲಾಪುರುಷಾರ್ಥಸಿದ್ಧ್ಯರ್ಥಂ ಆಧ್ಯಾತ್ಮಿಕಾದಿ ದೈವಿಕಾದಿ ಭೌತಿಕ ನವನವಾಚನಿತ ತಾಪತ್ರಯ ನಿವಾರಣಾರ್ಥೆ ಸಕಲ ಕಾರ್ಯ ದಿಗ್ವಿಜಯತಾ ಪ್ರಸಿದ್ಧಿರಸ್ತೆ ವ್ಯಾಪಾರ ವ್ಯವಹಾರ ಉದ್ಯೋಗ ರಾಜಕೀಯ ಜೀವನೇನ ವ್ಯಾವಸಾಯ ತತ್ವಜ್ಞಾನಪ್ರದಾಯಕಾಯ ನಮಃ.
ವೆಂಕಟೇಶ್ ಜಂಬೂ ಇನ್ನೊಬ್ಬ ವೆಂಕಟೇಶ್ ಸುಜಾತ ಕುಟುಂಬ.
ಸೀತಾದೇವಿ ಮುದ್ರಾ ಪ್ರದಾಯಕಾಯ ನಮಃ. ಶೋಕಾವಣಿಕಾಯತ್ರೆ ನಮಃ. ಸರ್ವಮಾಯಾ ವಿಭಂಜನಾಯ ನಮಃ. ಸರ್ವಬಂಧಾಯ ಮುಕ್ತೇ ನಮಃ. ರಕ್ಷಾ ವಿಧ್ವಂಸಕರಾಯ ನಮಃ. ಪರವಿದ್ಯಾ ಪ್ರೇರಾಯ ನಮಃ. ಪರಶೌರ್ಯ ವಿನಾಶಕಾಯ ನಮಃ. ಪರಯಂತ್ರ ಪ್ರಭೇದಕಾಯ ನಮಃ. ಪರಮಂತ್ರಾಜಾಗತ್ರೆ ನಮಃ. ಸರ್ವಗ್ರಹ ವಿನಾಶಿನ್ಯೇ ನಮಃ. ಭೀಮಸೇನ ಸಹಾಯಕೃತೆ ನಮಃ. ಸರ್ವದುಃಖಹರಾಯ ನಮಃ. ಸರ್ವಲೋಕೋಚ್ಚಾರಣೆ ನಮಃ. ಮನೋಜವಾಯ ನಮಃ. ಪಾರಿಜಾತ ಧ್ರುವಮೂಲಸ್ಥಾಯ ನಮಃ. ಸರ್ವಮಂತ್ರ ಸ್ವರೂಪದೇ ನಮಃ. ಸರ್ವತಂತ್ರ ಸ್ವರೂಪಿಣೇ ನಮಃ. ಸರ್ವಯಂತ್ರಾತ್ಮಿಕಾಯ ನಮಃ. ಕವೀಶ್ವರಾಯ ನಮಃ. ಕರಾಯ ನಮಃ. ಕವಿಸೇನಾನಾಯಕಾಯ ನಮಃ. ಭವಿಷ್ಯದ್ರಾನಾಯ ನಮಃ. ಕುಮಾರ ಬ್ರಹ್ಮಚಾರಿಣೇ ನಮಃ. ರತ್ನಕರಾಯ ನಮಃ. ಕೇಸರೀಸುತಾಯ ನಮಃ. ಅಂಜನಾ ಗರ್ಭ ಸಂಭೂತಾಯ ನಮಃ. ಬಾಲಾರ್ಘ ಸದೃಶಾಯ ನಮಃ. ವಿಭೀಷಣ ಪ್ರೇಕರಾಯ ನಮಃ. ದಶಗ್ರೀವ ಕುಲಂತಕಾಯ ನಮಃ. ಲಕ್ಷ್ಮಣ ಪ್ರಣದಾತ್ರೇ ನಮಃ. ವಜ್ರಕಾಯಾಯ ನಮಃ. ಮಹಾದಿತಯೇ ನಮಃ. ಚಿರಂಜೀವಿನೇ ನಮಃ. ರಾಮಚೂಡಾಮಣಿ ಪ್ರದಾಯ ನಮಃ. ಕಾಮರೂಪಿಣೇ ನಮಃ. ಕಬಳೀಕೃತಮಾರ್ತಾಂಡಮಂಡಲಾಯ ನಮಃ.
ಸ್ಫಟಿಕವಾಯ ನಮಃ, ಬಂಧುವೇ ನಮಃ, ಮಹಾತ್ಮನೇ ನಮಃ, ಸುಖಿಯೇ ನಮಃ, ಭಕ್ತವತ್ಸಲಾಯ ನಮಃ, ಸಂಜೀವಿನಿ ಗಾತ್ರೆ ನಮಃ, ಹರಿಮರ್ಕಟ ಮರ್ಕಟಾಯ ನಮಃ, ದಾಂತ ನಮಃ, ಶಾಂತ ನಮಃ, ಪ್ರಸನ್ನಾತ್ಮನೇ ನಮಃ, ಯೋಗಿನೇ ನಮಃ, ಶತಕಂಠ ಮುದಾಪತಯೇ ನಮಃ, ರಾಮಕಥಾ ಲೋಲಾಯ ನಮಃ, ಸೀತಾನ್ವೇಷಣ ಪಂಡಿತಾಯ ನಮಃ. ವಜ್ರ
ಪಶೋಕಶಮಯಮಾಪೋ ಜೀವನಂ ಚ ದಿಶೋ ದಶ ದುರ್ವಸೇ ದುರ್ವ ದುರ್ವದಂ ದುರ್ವದಂ ಯೋಸ್ಮಾನ್ ದುರ್ವಸೇ ಗಂಧೋರ್ವಯಾಮಸೇ ಆನಂದಾದುಪಮಾಗ್ರಾಪಯಿತ್ವಾ ದೇವತಾರೂಪೇಣ ಸರ್ವಾನುಕೃತಾನಾಂ ಪಂಚಮುಖ ವೀರಾಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಸುಗಂಧಪೂರಿತಾನ್ ಧೂಪಮಾಗ್ರಾಪಯಾಮಿ, ಧೂಪಂ ದರ್ಶಯಾಮಿ, ಪ್ರತ್ಯಕ್ಷ ಧೂಪಂ ದರ್ಶಯಾಮಿ, ಸಕಲಾರಾಧನೈ ಸ್ವರ್ಚಿತಂ. ಶಂಖಧಾರ ಚಕ್ರಧಾರ ಸಹಸ್ರಧಾರಾ ಪ್ರಣವೇದ ಸಾರಾಮೃತ ಬಾಣಜಾವಾಗ್ನೇ ಧಾದಸ ಸರ್ವಾಃ ವಿಶ್ವಾತ್ಮಾನ ಪ್ರಜಲೆ ರುದ್ರಾಗ್ನೇ ಅಮೃತೇಃ ಭವನಾದಿತ್ವರೂಪಾಂ ಬ್ರಹ್ಮದೇನ ಪುನೀವಹೆ ಭಗವನ್ನಾರಾಯಣ ಅಭಿಮತಾನುರೂಪ ಸ್ವರೂಪ ರೂಪ ಗುಣವೈಶ್ವರ್ಯ ಅಸಂಖ್ಯೇಯ ಕಲ್ಯಾಣ ಗುಣಗಣ ಶ್ರೀಮದಾನಂದ ನಿಲಯ ಭಗವದಾರಾಹ. ಓಂ ಭಗವಾನೇವ ಸ್ವನೀಯಾಮ್ಯಾ ಸ್ವರೂಪಸ್ಥಿತಿ ಪ್ರವೃತ್ತಿ ಭಗವಸುತೆ ಶೇಖರಸೇನಾನೇನಾತ್ಮನ ಸ್ವಕೀಯೇಶ ದೇಹೇಂದ್ರಿಯಂತಃಕರಣ ಭವೇಶ್ವರಾರಾಧನಂ ವ್ಯಾಘ್ರರಾಜರಾಷ್ಟ್ರಾಭಿವೃದ್ಧಿರಂ ಅಸ್ಮಿನ್ ದೇವತಾಪ್ರೀತ್ಯರ್ಥೇ ಪಂಚಮುಖಾವೀರಾಂಜನೇಯ ಸ್ವಾಮಿ ದೇವತಾಪ್ರೀತ್ಯರ್ಥಂ ವಾರ್ಷಿಕ ಮಹೋತ್ಸವಾಂಗವತೇನ ಆಗಮಿತ ಭಕ್ತ ಮಹಾಜನಾನಾಂ ಆಸ್ತಿಕ ಭಕ್ತ ಮಹಾಜನಾನಾಂ ಹನುಮಾನ್ ವ್ಯಾಯಾಮಶಾಲಾಶ್ರಮಂಧಾನಾಂ ನಾನಾ ಗೋತ್ರೋದ್ಭವಸ್ಯ ನಾನಾ ನಾಮಧೇಯಸ್ಯ ಸಹ ಕುಟುಂಬಾನಾಂ ಸಹ ಬಾಂಧವಾನಾಂ ಸಹ ಮಿತ್ರವರ್ಗಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರ್ಭೂಯಾತ್ ಇತಿ ಭವಂತೋ ಮಹಾಂತೋ ನ ಗೃಹ್ಣಂತೋ ತದಾಸ್ತು. ಏತತ್ ಮಹೋತ್ಸವಾಂಗಕಾಲೇನ ಭಗವಂತಂ ಪಂಚಮುಖಾವೀರಾಂಜನೇಯ ಸ್ವಾಮಿ ದೇವತಾ ತೃಪ್ತ್ಯರ್ಥೆ ಸರ್ವೇಷಾಂ ಆಸ್ತಿಕ ಭಕ್ತ ಮಹಾಜನಾನಾಂ ಸಕಲಾನುಗ್ರಹ ಭಾಗ್ಯತಾ ಫಲಸಿದ್ಧಿರ್ಭೂಯಾತ್ ಇತಿ ಭವಂತೋ ಮಹಾಂತೋ ಅನುಗೃಹ್ಣಂತೋ ತದಾಸ್ತು. ಏತತ್ ಮಹೋತ್ಸವಾಂಗಕಾಲೇನ ಶ್ರೀ ಜೈ ಬೋಲ್ ಭಾರತ್ ಮಾತಾ ಕಿ. ಶ್ರೀ ಪಂಚಮುಖ ವೀರಾಂಜನೇಯ ಸ್ವಾಮಿ ದೇವತಾರ್ಪಣಮಸ್ತು.
ಜೈ ಬಲೋ ವೀರ ಹನುಮಾನ್ ಕೋ ಜೈ, ಬಲೋ ಪಂಚಮುಖಿ ಆಂಜನೇಯ ಸ್ವಾಮಿ ಕೋ ಜೈ, ಬಲೋ ಗುರುದೇವ್ ಕೋ ಜೈ, ಬಲೋ ಹನುಮಾನ್ ತಾಣಿ ಕೋ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಪೂಜಾ ಸಮರ್ಪಯಾಮಿ. ಪಂಚಮುಖ ವೀರಾಂಜನೇಯ ಸ್ವಾಮಿ ಸೀತಾರಾಮಚಂದ್ರ ಸ್ವಾಮಿ ದೇವತಾ ಪರಿಪೂರ್ಣಾನುಗ್ರಹ ಮಹಾಪ್ರಸಾದ ಸಿದ್ಧಿರಸ್ತು. ರಕ್ಷಾಂ ಧಾರಯಿತ್ವಾ. ಓಂ ಏ ವೇದೋಸರ ಪ್ರೋಕ್ತೋ ವೇದಾಂತೇನ ವಿದೃಷ್ಟಿತಃ. ಬಾಂಧವ ಗೋವಿಂದೋ, ಅನಾಥರಕ್ಷಕ ಗೋವಿಂದೋ, ಸೀತಾರಾಮಚಂದ್ರ ಸ್ವಾಮಿ ಪಾದಮೇ ಗತಿ ಗೋವಿಂದೋ, ವೀರಾಂಜನೇಯ ಸ್ವಾಮಿ ಪಾದಮೇ ಗತಿ ಗೋವಿಂದೋ. ನಮಃ ಪಾರ್ವತೀ ಪತಯೇ. ಜೈ ಬೋಲ್ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ, ಬೋಲ್ ಶ್ರೀರಾಮಚಂದ್ರ ಮಹಾರಾಜ್ ಕಿ ಜೈ. ಜೈ ಬೋಲ್ ಶ್ರೀ ಪಂಚಮುಖ ವೀರಾಂಜನೇಯ ಮಹಾರಾಜ್ ಕಿ ಜೈ, ಬೋಲ್ ಪಂಚಮುಖ ವೀರಾಂಜನೇಯ ಮಹಾರಾಜ್ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ. ನಮಃ ಪಾರ್ವತಿ ಪತಯೇ. ಕರ್ಪೂರ ಮಹಾಮಂಗಳ ನೀರಾಜನಂ ದರ್ಶಯಾಮಿ.
ಕಾಮಾಂ ಕಾಮ ಕಾಮಾಯ ವಶ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ದೇರವಾಹ. ಮನೋಜವಂ ಮಾರುತತುಲ್ಯವೇದಂ ಜಿತೇಂದ್ರಿಯಂ ಬುದ್ಧಿಮದಾನ್ ವರಿಷ್ಠಂ ವಾತಾತ್ಮಜಂ ವಾನರಾಯೋಧಮತ್ಯಂ ಶ್ರೀರಾಮದೂತಂ ಶಿರಸಾ ಸ್ಮರಾಮಿ. ಶ್ರೀ ಪಂಚಮುಖ ವೀರಾಂಜನೇಯ ಸ್ವಾಮಿ ದೇವತಾ ಪರಿಪೂರ್ಣಾನುಗ್ರಹ ಮಹಾಪ್ರಸಾದ ಸಿದ್ಧಿರಸ್ತು ಯಜಮಾನಸ್ಯಾಹ ಮನೋಭಾಗ್ಯತಾ ಸಿದ್ಧಿರಸ್ತು. ಪಂಚಮುಖ ವೀರಾಂಜನೇಯ ಸ್ವಾಮಿ ದೇವತ ಪರಿಪೂರ್ಣ ಕೃಪಾಶೀರ್ವಾದ ಫಲಸಿದ್ಧಿರಸ್ತು. ಸುಖೀ ಭವ ಸುಖೀ ಭವ ಸುಖೀ ಭವ. ಅಭಿರಕ್ಷತು ಪರ್ಯಾಪ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರವತ್ತಮಹರ್ಭವತಿ ಸರ್ವಸ್ಯಾಪ್ತೆ ಸರ್ವಸ್ವಯುಕ್ತೇ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತೆ. ಪಂಚಮುಖ ವೀರಾಂಜನೇಯ ಸ್ವಾಮಿ ಪರಿಪೂರ್ಣಾನುಗ್ರಹ ಮಹಾಪ್ರಸಾದ ಸಿದ್ಧಿರಸ್ತು. ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತೆ. ರಾಜಾದಿರಾಜಾಯ ಪ್ರದಯ್ಯ ಸಾಹಿರೇ ನಮೋ ವಯಂ ವಯೇ ಶ್ರವಣಾಯ ಕೂರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ವಶ್ಯೋ ಕಾಮೇಶ್ವರೋ ವೈ ಪರಿಪೂರ್ಣಾನುಗ್ರಹತಾ ಸಿದ್ಧಿರಸ್ತು. ಯಜ್ಞೇನ ಯಜ್ಞಮಯದಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ನ ಯಾನಾಕಂ ಮಹಿಮಾನಸ್ಯ ಜಂತೆ ಪೂರ್ವೈ ಸಾಧ್ಯಾ.
ಪೂಜ್ಯ ಗುರುಗಳ ಜಿ ರಾಮಯ್ಯನವರ ಆಶೀರ್ವಾದಗಳೊಂದಿಗೆ, ಎಲ್ಲ ಶಿಷ್ಯ ಬೃಂದ ಅವರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮಗಳನ್ನು ನಾವು ಸುಮಾರು ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಈಗ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ನಮ್ಮ ಗುರುಗಳು ಹೇಳ್ದಂಗೆ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೆದಿದೆ. ಈ ಒಂದು ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ಎಲ್ಲ ನಮ್ಮ ದೇಶದಲ್ಲಿ, ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಎಲ್ರಿಗೂ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ಮಳೆಗಳು, ಪಶು ಪಕ್ಷಿಗಳು ಎಲ್ಲನೂ ಸಮೃದ್ಧಿಯಿಂದ ಬದುಕಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಯಜ್ಞ ಕಾರ್ಯಗಳು ಮತ್ತು ಪೂಜಾ ಕಾರ್ಯಗಳನ್ನು ನೆರವೇ ನೆರವೇರಿಸ್ಕೊಂಡು ಬರ್ತೀರಿ. ಅದು ನಮ್ಮ ಗುರುಗಳಾಗಿರ್ತಕ್ಕಂಥ ಎಂ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಈ ದಿನ ಇಲ್ಲಿ ಪಂಚಮುಖಿ ಹನುಮಾನ್ ವ್ಯಾಯಾಮ ಶಾಲೆ ಮತ್ತು ಪಂಚಮುಖಿ ದೇವಸ್ಥಾನದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಕಾರ್ಯಕ್ರಮ ಆಗ್ಬೋದು, ಪ್ರತಿಯೊಂದು ವ್ಯಾಯಾಮ ಶಾಲೆಯ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಾಗ್ಬೋದು, ನಮ್ಮ ಗುರುಗಳ ನೇತೃತ್ವದಲ್ಲಿ ಬಹಳ ಸುಂದರವಾಗಿ ಅಚ್ಚು ಅಚ್ಚುಕಟ್ಟಾಗಿ ಬಹಳ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಶಿಷ್ಯ ಬೃಂದ ಎಲ್ಲ ಸೇರಿ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಆಂಜನೇಯ ಸ್ವಾಮಿ ಮತ್ತು ನಮ್ಮ ಮುಳಬಾಗಿಲು ಸೋಮೇಶ್ವರ ಮತ್ತು ಕುರುಡ್ಮಲ್ ವಿನಾಯಕ ಅವರಿಗೆ ಒಳ್ಳೆಯ ಆರೋಗ್ಯ, ಆಯುಷು, ಆರೋಗ್ಯ ಕೊಡಬೇಕಂತ ನಾವೆಲ್ಲ ಶಿಷ್ಯ ಬೃಂದ ಬಯಸುತ್ತಾ ಅವರಿಗೆ ನಾವು ಪುಷ್ಪಮಾಲೆ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಈ ನಮ್ಮ ಹನುಮಾನ್ ವ್ಯಾಯಾಮ ಶಾಲೆ ಮುಳಬಾಗಿಲಲ್ಲಿದೆ ಶುರುವಾಗಿ ಸುಮಾರು ಎಂಬತ್ತೈದು ವರ್ಷಗಳಾಯಿತು. ಇದನ್ನು ದಿವಂಗತ ಶ್ರೀ ರಾಮಯ್ಯ ಮೊದಲಿಯಾರ್ ಅವರು, ನಮ್ಮ ಗುರುಗಳಾದ ರಾಮಯ್ಯ ಮೊದಲಿಯಾರ್ ಅವರು ನಡ್ಸ್ಕೊಂಡು ಬರೆದ್ರು. ತದನಂತರ ಇದು ಅವರ ಕಾಲದಲ್ಲಿ ಧನುರ್ಮಾಸದಲ್ಲಿ ಅಭಿಷೇಕಗಳು ಮತ್ತು ಈ ಹೊಸದಾಗಿ ವ್ಯಾಯಾಮ ಶಾಲೆ ಮಾಡಿ ಈ ಪಂಚಮುಖಿ ವ್ಯಾಯಾಮ ಹನುಮಾನ್ ವ್ಯಾಯಾಮ ಶಾಲೆ, ಪಂಚಮುಖಿ ದೇವಸ್ಥಾನ ಇವೆರಡನ್ನೂ ಕೂಡ ಪ್ರಾರಂಭ ಮಾಡಿ ಇವತ್ತಿಗೆ ಸುಮಾರು ಇಪ್ಪತ್ತು ಆರನೇ ವರ್ಷದ ವಾರ್ಷಿಕೋತ್ಸವವನ್ನು ಇವತ್ತು ನಾವೆಲ್ಲ ನಮ್ಮ ಎಲ್ಲ ಶಿಷ್ಯವೃಂದದವರು ಭಗವಂತರ ಪ್ರೇರಣೆಯಿಂದ ಆಚರಣೆ ಮಾಡಲಾಗಿದೆ. ಇದಕ್ಕೆಲ್ಲ ಪ್ರೇರಣೆ ನಮ್ಮ ಗುರುಗಳ ಒಂದು ಆಶೀರ್ವಾದ, ಭಗವಂತನ ಕೃಪೆ, ಜನರ ಒಂದು ಸಹಕಾರ, ನಮ್ಮ ಹಳೆ ಶಿಷ್ಯರ ಮತ್ತು ಈಗ ಸೇರಿರ್ತಕ್ಕಂಥ ಶಿಷ್ಯವೃಂದದ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನೆರವೇ ನೆರವೇರಿತು. ಇದು ಈ ಪೂಜೆಗಳು ಯಾತಕ್ಕೆ ಮಾಡ್ತಾರೆ ಅಂದರೆ, ಇದು ಲೋಕ ಕಲ್ಯಾಣಕ್ಕಾಗಿ, ಇದು ನಮ್ಮ ಸ್ವಾರ್ಥ ಅಲ್ಲ, ವಿಶ್ವಶಾಂತಿಗಾಗಿ. ವಿಶ್ವದಲ್ಲಿ ಪ್ರತಿಯೊಬ್ಬ ಮಾನವನೂ ಕೂಡ ಪ್ರತಿಯೊಬ್ಬ ಪ್ರಾಣಿ ಪಕ್ಷಿಗಳು ಕೂಡ ಎಂಬತ್ನಾಲ್ಕು ಜೀವರಾಶಿಗಳಲ್ಲೂ ಕೂಡ ಎಲ್ಲ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಬೇಕು ಅನ್ನೋ ಉದ್ದೇಶದಿಂದ ಇಂಥ ಪೂಜೆ ಪುನಸ್ಕಾರಗಳು ಕಾರ್ಯಕ್ರಮಗಳು ನಡೀಬೇಕಾಗ್ತದೆ. ಮುಖ್ಯವಾಗಿ ಪೂಜೆ ಅಂದರೆ ಏನು ಅಂತ ಒಂದು ವಿವರವಾಗಿ ನನಗೆ ಗೊತ್ತಿದ್ದ ಮಟ್ಟಿಗೆ ನಾನು ಹೇಳ್ತೀನಿ. ಪೂಜೆ ಅಂದರೆ ಮಾನವನನ್ನು ಶ್ರೀಮನ್ನಾರಾಯಣ ಭಗವಂತನು ಹುಟ್ಟಿಸಿದ, ತಯಾರಿಸಿದ. ಇದು ಮಾನವನ ಶರೀರ ಹೆಂಗಾಗಿದೆ ಅಂದರೆ ಮಟ್ಟಿಯಿಂದ ಕೂಡಿರ್ತಕ್ಕಂಥದ್ದು. ಇದು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ಹೇಳುವಂಥ ಮಾತು. ಈ ಶರೀರ ಹೆಂಗಾಯಿತು ಅಂತ ಹೇಳಿದಾಗ ಅರ್ಜುನ್ನು ಮಟ್ಟಿಯಿಂದ ಇದು ಕೂಡಿದೆ, ಮಟ್ಟಿಯಿಂದ ಆಗಿರ್ತಕ್ಕಂಥ ಶರೀರ ಅಂತ ಹೇಳ್ಬಿಟ್ಟು ಕೃಷ್ಣನಿಗೆ ಹೇಳ್ತಾನೆ. ಆವಾಗ ಕರೆಕ್ಟಪ್ಪ ನೀನು ಹೇಳಿದ್ದು ಅಂತ ಹೇಳ್ಬಿಟ್ಟು ಮನುಷ್ಯನ ಭಗವಂತ ಸೃಷ್ಟಿ ಮಾಡ್ದ. ಸೃಷ್ಟಿ ಮಾಡಿ ನಮಗೆ ಪ್ರಪಂಚ ನೋಡಲಿಕ್ಕೆ ಕಣ್ಣುಗಳು ಕೊಟ್ಟ, ಕೇಳಲಿಕ್ಕೆ ಕಿವಿ ಕೊಟ್ಟ, ಮಾತಾಡಲಿಕ್ಕೆ ಬಾಯಿ ಕೊಟ್ಟ, ದುಡಿಲಿಕ್ಕೆ ಕೈ ಕೊಟ್ಟ, ತಿರುಗಾಡಲಿಕ್ಕೆ ಕಾಲು ಕೊಟ್ಟ. ಇಷ್ಟೆಲ್ಲ ಕೊಟ್ಟು ಭಗವಂತ ನಮ್ಮನ್ನು ನಮಗೆ ಬೇಕಾದಂಥ ಸೌಲಭ್ಯಗಳು, ನಮಗೆ ಬೇಕಾದಂಥ ಆಹಾರ ಪದಾರ್ಥಗಳು, ನಮಗೆ ಬೇಕಾದಂಥ ಬಟ್ಟೆ ಬರೆಗಳು, ನಮಗೆ ಬೇಕಾದಂಥ ಔಷಧಿ ವಸ್ತುಗಳು, ನಮಗೆ ಬೇಕಾದಂಥ ಇದು ಯಾವುದು ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಎಲ್ಲ ಕೂಡ ಭಗವಂತ ನಮಗೆ ಸೃಷ್ಟಿ ಮಾಡ್ದ. ಒಂದು ಪರ್ವತಗಳನ್ನು ಸೃಷ್ಟಿ ಮಾಡ್ದ, ಇನ್ನೊಂದು ನದಿಗಳನ್ನು ಸೃಷ್ಟಿ ಮಾಡ್ದ, ಇನ್ನೊಂದು ಅರಣ್ಯಗಳನ್ನು ಸೃಷ್ಟಿ ಮಾಡ್ದ, ದವಸ ಧಾನ್ಯಗಳನ್ನು ಸೃಷ್ಟಿ ಮಾಡ್ದ, ಫಲ ಪುಷ್ಪಗಳನ್ನು ಪ ಸೃಷ್ಟಿ ಮಾಡ್ದ, ಅನೇಕ ರೀತಿಯಂಥ ಹೂಗಳನ್ನು ಸೃಷ್ಟಿ ಮಾಡ್ದ, ಅನೇಕ ರೀತಿಯಂಥ ಪದಾರ್ಥಗಳನ್ನು ಎಲ್ಲನೂ ಕೂಡ ಸೃಷ್ಟಿ ಮಾಡ್ದ. ಇಷ್ಟಕ್ಕೆಲ್ಲ ನಾವು ಸೃಷ್ಟಿ ಮಾಡಿ ಭಗವಂತನ ಬದುಕೋಪ ಭೂಮಿ ಮೇಲೆ ಅಂತ ಹೇಳ್ಬಿಟ್ಟು ಭಗವಂತ ನಮ್ಮನ್ನು ಬಿಟ್ಟ. ಆದರೆ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನೆಮ್ಮದಿಯಿಂದ ಬಾಳಲಿಕ್ಕೆ ನಮಗೆ ಆ ಶಕ್ತಿ ಸಾಲದೆ ಹೋಗಿದೆ. ಆ ಶಕ್ತಿ ನಾವು ಸಂಪಾದನೆ ಮಾಡಬೇಕು ಅಂತ ನಾವು ದೈವ ಕಾರ್ಯಗಳು ಮಾಡಬೇಕು, ಸನ್ಮಾರ್ಗದಲ್ಲಿ ನಡಿಬೇಕು, ಭಕ್ತಿ ಕಾರ್ಯಗಳನ್ನ ಮಾಡಬೇಕು, ಭಗವಂತನಲ್ಲಿ ಕೃಪೆ ಇಡಬೇಕು, ಗುರುಭಕ್ತರಲ್ಲಿ ಹಿರಿಯ ಇಡಬೇಕು, ತಂದೆ ತಾಯಿಯನ್ನು ಗೌರವಿಸಬೇಕು. ಇಷ್ಟೆಲ್ಲ ನಾವು ಇಟ್ಕೊಂಡ್ರೆ, ಈ ಪದ್ಧತಿಗಳನ್ನ ಇಟ್ಕೊಂಡ್ರೆ ನಮಗೆ ಭಗವಂತ ಒಳ್ಳೇದು ಮಾಡ್ತಾನೆ. ಮುಖ್ಯವಾಗಿ ಪೂಜೆ ಅಂದರೆ ಒಂದು ನಾನು ಹೇಳ್ದಂಗೆ ಭಗವಂತ ಕಣ್ಣು ಕೊಟ್ಟಿದ್ದಾನೆ. ನಾವು ಇದಕ್ಕೆ ಪ್ರತಿಫಲವಾಗಿ ನಾವು ದೇವ್ರ ಮುಂದೆ ಒಂದು ಪೂಜೆ ಮಾಡುವಾಗ, ಒಂದು ಯಜ್ಞ ಮಾಡುವಾಗ, ಒಂದು ಹೋಮ ಮಾಡುವಾಗ ಭಗವಂತನ ಮುಂದೆ ನಾವು ದೀಪಗಳನ್ನ ಹಚ್ತೀವಿ. ಆ ದೀಪಗಳನ್ನ ಹಚ್ಚಿದ ಕಾರಣ ಏನು ಅಂದರೆ, ನಾವು ಭಗವಂತ ಪ್ರಪಂಚ ಪ್ರಪಂಚ ನೋಡಲಿಕ್ಕೆ ಕಣ್ಣುಗಳು ಕೊಟ್ಟಿದ್ದಾನೆ. ಆ ಕಣ್ಣುಗಳಿಗೆ ನಿನ್ನ ಮುಂದೆ ನಾನು ದೀಪಗಳು ಅಂಟಿಸಿಬಿಟ್ಟು ನಿನಗೆ ಧನ್ಯವಾದಗಳು ಹೇಳ್ತೀನಪ್ಪ ಸ್ವಾಮಿ ಅಂತ ಹೇಳ್ಬಿಟ್ಟು ದೀಪಗಳು ಭಗವಂತನ ಮುಂದೆ ಒಂದು ಪೂಜಾ ಕಾರ್ಯ ಕಾರ್ಯಗಳನ್ನು ನೆರವೇರಿಸುವ ಸಲುವಾಗಿ ನಾವು ಅಂಟಿಸುವ ಉದ್ದೇಶ ಇದು. ಎರಡನೇದು ಕಿವಿ ಕೊಟ್ಟಿದ್ದಾರೆ. ಕಿವಿಯಲ್ಲಿ ನಾವು ಎಲ್ಲ ಶಬ್ದಗಳನ್ನು ನಾವು ಕೇಳಿಸ್ಕೊಳ್ತೀವಿ. ಅದೇ ರೀತಿ ಭಗವಂತನಿಗೆ ಅವನ ಕಿವಿಗೆ ಕೇಳಿಸ್ಕೊಳ್ಳಿಕ್ಕೆ ನಾವು ಪೂಜೆ ಮಾಡುವಾಗ, ಇಂಥ ವಾದ್ಯಗೋಷ್ಠಿಗಳನ್ನು ನಾವು ಮಾಡ್ತೀವಿ, ಡೋಲ್ಗಳನ್ನು ಮಾಡ್ತೀವಿ, ಹಾಡುಗಳನ್ನು ಹೇಳ್ತೀವಿ, ಎಲ್ಲ ರೀತಿಯಾದಂಥ ಇದು ಶಬ್ದ ಕೂಡ ಅವನು ಕೇಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಭಗವಂತ ಅವನಿಗೆ ನಾವು ಈ ಇಲ್ಲಿ ನಾವು ಮಹಾಮಂಗಳಾರತಿ ಆಗುವ ಈ ಡಾಂಬರಗಳು ಇದೆಲ್ಲ ನಾವು ಬಾರಿಸ್ತೀವಿ, ಗಂಟೆ ಬಾರಿಸ್ತೀವಿ. ಇದು ಇದನ್ನು ಬಾರಿಸಿಬಿಟ್ಟು ನಾವು ಧನ್ಯವಾದಗಳನ್ನ ಭಗವಂತನ ನಾವು ಅರ್ಪಿಸ್ತೀವಿ. ಮೂರನೆಯದು ವಾಸನೆಯದು. ಯಾತಕ್ಕೆ ನಾವು ಆ ವಾಸನೆ ನೋಡಲಿಕ್ಕೆ ನಮ್ಗೆ ಭಗವಂತ ಕೊಟ್ಟಿದ್ದಾನೆ. ಆ ವಾಸನೆ ನೋಡದೇ ಇದ್ದರೆ ನಮಗೆ ರುಚಿನೂ ಗೊತ್ತಾಗಲ್ಲ, ಹೆಚ್ಚಿಗೆ ನಮಗೆ ಸುಗಂಧದ ವಾಸನೆ ಗೊತ್ತಿಲ್ಲ, ಒಳ್ಳೆಯ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ವಾಸನೆ ಕೂಡ ನಮ್ಗೆ ಗೊತ್ತಾಗಲ್ಲ. ನಾವು ಇದರ ಸಾಂಕೇತಿಕವಾಗಿ ಭಗವಂತನಿಗೆ ನಾವು ಸಾಂಬ್ರಾಣಿ ಹಾಕ್ತೀವಿ, ನಾವು ದೂರ ಊದುಬತ್ತಿ ಹಚ್ತೀವಿ, ನಾವು ಅನೇಕ ರೀತಿಯಂಥ ಸೆಂಟುಗಳನ್ನು ಕೂಡ ಕೆಲವರು ಬಳಸ್ತೀವಿ. ಇದನ್ನು ಬಳಸಿ ನಾವು ಕೃತಜ್ಞತೆಗಳನ್ನ ನಾವು ಅರ್ಪಿಸ್ತೀವಿ. ಇನ್ನೊಂದು ನೈವೇದ್ಯಗಳು ನಡೀತೀವಿ. ಯಾಕೆ ನಾವು ನೈವೇದ್ಯಗಳು ನಡೀತೀವಿ ಭಗವಂತನ ಮುಂದ್ಗಡೆ ಅಂದರೆ, ನಮಗೆ ಭಗವಂತ ಎಲ್ಲ ರೀತಿಯಂಥ ಪದಾರ್ಥಗಳನ್ನು ನಾವು ಭಗವಂತ ನಮಗೆ ಕೊಟ್ಟಿದ್ದಾನೆ, ನಾವು ಸೇವನೆ ಮಾಡ್ತಾ ಇದ್ದೀವಿ. ಅದನ್ನು ಭಗವಂತ ನೀನು ನನಗೆ ಕೊಟ್ಟಿದ್ದೀಯಪ್ಪ, ನಿನಗೂ ಕೂಡ ನಾನು ಪೂಜೆ ಮಾಡುವಾಗ ನಿನ್ನ ನೆನೆಯುವಾಗ ನಿನ್ನನ್ನು ಮುಂದ್ಗಡೆ ಇಟ್ಟು ಆ ಪದಾರ್ಥಗಳು ನಿನ್ನಿಟ್ಟು ನೀನು ಇದನ್ನು ಸ್ವೀಕರಿಸಪ್ಪ ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ನಾವು ಆ ಇದು ನೈವೇದ್ಯಗಳನ್ನು ನಾವಿಟ್ಟು ಮತ್ತೆ ನಾವು ಅದನ್ನು ಭಗವಂತ ಹೆಸರಿನಲ್ಲಿ ಪ್ರಸಾದ ಅಂತ ನಾವು ಸೇವನೆ ಮಾಡ್ತೀವಿ. ಆಮೇಲೆ ಸ್ಪರ್ಶ. ಸ್ಪರ್ಶ ಅಂದರೆ ನಾವು ಗುರು ಹಿರಿಯಗಳನ್ನ ನಮಸ್ಕಾರ, ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ತೀವಿ, ತಂದೆ ತಾಯಿಗಳನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತೀವಿ, ನಮ್ಮ ಮಕ್ಕಳನ್ನ ನಾವು ತಪ್ಕೊಳ್ತೀವಿ, ನಮ್ಮ ತಂದೆ ತಾಯಿಗಳನ್ನ ನಾವು ಅಪ್ಕೊಳ್ತೀವಿ, ನಾವು ಸ್ಪರ್ಶ ಮಾಡಿ ನಾವು ಆನಂದ ಪಡ್ತೀವಿ. ಅದೇ ರೀತಿ ಭಗವಂತನಿಗೆ ನಾವು ಅರಿಶಿನ ಕುಂಕುಮ ಇಡ್ತೀವಿ, ನಾವು ಗಂಧದ ಗಂಧ ಇಡ್ತೀವಿ. ಇಷ್ಟೆಲ್ಲ ಇಟ್ಟು ಅದನ್ನು ಸ್ಪರ್ಶ ಅವನಿಗೆ ಅವನಿಗೆ ತೋರಿಸಿ ನಾವು ನಿನಗೆ ಕೊಟ್ಟಿದ್ದೀಯಪ್ಪ, ಇದನ್ನು ನಿನಗೆ ಕೊಟ್ಟು ನಾನು ಸಂತೃಪ್ತಿಯಾಗಿ ನಾನು ಆನಂದ ಮಾಡ್ತಾನೆ. ಇನ್ನೊಂದು, ನಾವು ಇಷ್ಟರಥ ರೀತಿಯಾದಂಥ ಹೂಗಳನ್ನ ನಾವು ಅಲಂಕಾರ ಮಾಡ್ತೀವಿ. ಯಾಕೆ ಮಾಡ್ತೀವಿ ಅಂದರೆ ನಮಗೆ ಅನೇಕ ರೀತಿಯಂಥ ಬಟ್ಟೆ ಕಲರ್ಗಳು ನೋಡಿ, ಒಬ್ಬೊಬ್ಬರು ಒಂಥರ ಕಲರ್ ಹಾಕಿದ್ದಾರೆ, ಹೆಣ್ಮಕ್ಳು ಅನೇಕ ರೀತಿಯಂಥ ಕಲರ್ ಹಾಕಿದ್ದಾರೆ. ಆ ಬಟ್ಟೆಗಳೆಲ್ಲ ಭಗವಂತ ನಮಗೆ ಕೊಟ್ಟಿದ್ದಾನೆ. ನಿಮಗೂ ಕೂಡ ಈ ಅನೇಕ ರೀತಿಯಂಥ ಫಲಪುಷ್ಪಗಳನ್ನು ಈ ಪುಷ್ಪಗಳನ್ನು ನೀನು ಅಲಂಕಾರ ಮಾಡಿ ನಿನಗೆ ನಾನು ಧನ್ಯವಾದ ಹೇಳ್ತೀನಪ್ಪ ಅಂತ ಹೇಳಿಬಿಟ್ಟು ನಾವು ಅಲಂಕಾರ ಮಾಡುವಂಥದಕ್ಕೆ ಇದೊಂದು ಸನ್ನಿವೇಶ ನಾವು ಮಾಡುವಂಥ ಕರ್ತವ್ಯ. ಮತ್ತು ಇನ್ನೊಂದು
యూట్యూబ్ అది ఊరికే మేము అవి ఇవి చెప్తుంటారు బాగుంటుంది.
ಉಂಡಲ್ಲ ಅಂತ చెప్పಲ್ಲಪ್ಪ, తెల్లಲ್ಲ దానికోసమే కదా చెప్పేదే, దానిಕೋಸమే. ಇನ್ನೊಂದು, ನಾವು ಒಂದು ದೇವಸ್ಥಾನಕ್ಕೆ ನಾವು ಪ್ರವೇಶ ಮಾಡಿದಾಗ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ ಇವುಗಳನ್ನು ನಾವು ಬಲಿಪೀಠ ಬಲಿಪೀಠದ ಹತ್ರ ನಾವು ಬಲಿ ಕೊಟ್ಟು ಶುದ್ಧವಾದಂಥ ಮನಸ್ಸಿನಿಂದ ಭಗವಂತನ ಮುಂದೆ ನಿಂತ್ಕೊಂಡು ನಾವು ನಮ್ಮ ಶರೀರ, ನಮ್ಮ ಮನಸ್ಸು ಇಷ್ಟೆಲ್ಲ ಒಂದೇ ಜಾಗದಲ್ಲಿ ಇರಿಸಿಕೊಂಡು ಭಗವಂತನಿಂದ ನಮ್ಮ ಭಕ್ತಿಪೂರ್ವಕವಾದಂಥ ಭಕ್ತಿಯನ್ನು ನಾವು ಅರ್ಪಣೆ ಮಾಡೋದ್ರಿಂದ ಇದನ್ನು ಇದಕ್ಕೆ ಪೂಜೆ ಅಂತಾರೆ.
ಆದ್ದರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ಸನ್ನಿವೇಶದಲ್ಲಿ ಈ ಭಗವಂತನ ಸಹ ಈ ಪೂಜೆ ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಕೂಡ ಹಾಜರಾಗಿದ್ದಾರೆ, ಭಗವಂತ ಅನುಗ್ರಹ ಪಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಪ್ರಪಂಚಕ್ಕೆ ಶಾಂತಿ ಸುಖ ನೆಮ್ಮದಿ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಭಗವಂತನನ್ನೇ ನಾನು ಬೇಡಿಕೊಳ್ತೇನೆ. ಧನ್ಯವಾದಗಳು.